Shidlagatta ತಾಲೂಕಿನ ದಿಬ್ಬೂರಹಳ್ಳಿ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಮಡಿವಾಳ ಸಮುದಾಯದವರು ಮತ್ತು ಗ್ರಾಮ ಪಂಚಾಯಿತಿ ಇವರ ಸಂಯುಕ್ತಾಶ್ರಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವೆಂಕಟಲಕ್ಷ್ಮಮ್ಮ ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದರು. ಈ ವೇಳೆ ಸಿಹಿ ಹಂಚಿ ಮಡಿವಾಳ ಮಾಚಿ ದೇವರ ಜಯಂತಿಯನ್ನು ಸರಳವಾಗಿ ಆಚರಣೆ ಮಾಡಿದರು.
ಕುಲಬಾಂಧವರು ಎಲ್ಲರೂ ಸಹ ಪಾಲ್ಗೊಂಡು ಈ ಒಂದು ಜಯಂತಿಯನ್ನು ಆಚರಿಸೋದಕ್ಕೆ ಸಹಕರಿಸುತ್ತೀರಿ. ಅಂದರೆ ಒಂದು ಬೇಸರದ ವಿಷಯ ಏನಂದ್ರೆ, ಯಾವುದೇ ಜಯಂತಿ ಬಂದರೂ ಒಂದು ಸಮುದಾಯಕ್ಕೆ ಸೀಮಿತ ಮಾಡ್ತಾರೆ, ಅದು ಒಂದು ಎಲ್ಲರಿಗೂ ಬೇಸರ ಆಗ್ತಕ್ಕಂಥ ವಿಷಯ. ಈಗ ಮಡಿವಾಳ ಮಾಚಿದೇವರಂದ್ರೆ ಒಂದು ಸಮುದಾಯಕ್ಕೆ ದುಡಿದಿರ್ತಕ್ಕಂಥ ಮಹಾನುಭಾವರು. ಸಮಾಜ ಎಲ್ಲ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿ ವರ್ಗಗಳಿಗೂ ಸಹ ನ್ಯಾಯ ಒದಗಿಸಿಕೊಟ್ಟಿರ್ತಕ್ಕಂಥ ಮಹನೀಯರು. ಅಂಥವ್ರನ್ನ ಒಂದು ಸಮುದಾಯಕ್ಕೆ ಸೀಮಿತ ಮಾಡ್ತಕ್ಕಂಥದ್ದು ಬೇಸರದ ವಿಷಯ. ಈ ಮುಂದಿನ ದಿನಗಳಲ್ಲಿ ಈ ರೀತಿ ಆಗದೆ ಯಾವುದೇ ಜಯಂತಿ ಆಗಿರಲಿ, ನಾವೆಲ್ಲರೂ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಸಹ ಅದರಲ್ಲಿ ಭಾಗವಹಿಸಿ ಆ ಒಂದು ಜಯಂತಿನ ಆಚರಿಸಿ ಆ ಮಹನೀಯರು ಏನು ತಿಳಿಸಿರ್ತಾರೆ ವಿಷಯಗಳು, ಸಮಾಜದಲ್ಲಿ ಯಾವ ರೀತಿ ನಾವು ನಡ್ಕೋಬೇಕು, ಯಾವ ರೀತಿ ವ್ಯವಹರಿಸಬೇಕು ಎಂಬತಕ್ಕಂಥ ವಿಷಯಗಳು ಯಾವ ರೀತಿ ಅವರು ಅನುಭವದ ಮೇಲೆ ಹೇಳಿದ್ದಾರೆ, ಆ ವಿಷಯಗಳನ್ನ ನಾವೆಲ್ಲರೂ ಸಹ ನಮ್ಮ ಜೀವನದಲ್ಲಿ ಅದನ್ನು ಅನುಸರಿಸ್ತಾ ಸಮಾಜನ ಒಂದು ಒಳ್ಳೆಯ ಸನ್ಮಾರ್ಗದಲ್ಲಿ ಮುಂದುವರಿಸೋದಕ್ಕೆ ಇನ್ನೂ ಪ್ರಯತ್ನ ಪಡೋಣ ಅಂತ ಹೇಳಿ, ಈಗ ಮಡಿವಾಳ ಮಾಚಿದೇವರು ಹನ್ನೊಂದನೇ ಶತಮಾನದಲ್ಲಿ ಬಸವಣ್ಣರವರು ಅನುಭವ ಮಂಟಪ ಕಟ್ಟಿದಾಗ ಆ ಅನುಭವ ಮಂಟಪದ ಮಂಟಪದಲ್ಲಿದ್ದಂಥ ಮಹನೀಯರು ಇವರು ಅಲ್ಲಮ ಪ್ರಭುಗಳು, ಆ ಹೊಲೆಯರ ಹೊನ್ನಯ್ಯರವರು ಮತ್ತು ನುಲಿಯ ಕೊಂಗಣ್ಣರವರು, ತುಂಬ ತುಂಬ ಜನ ಅವರು. ಅನುಭವ ಮಂಟಪ ಅಂದರೆ ಹನ್ನೊಂದನೇ ಶತಮಾನ ಅಂದರೆ ಇವತ್ತಿಗೆ ಸಾವಿರ ವರ್ಷಗಳ ಹಿಂದೆ ಈ ಮಹನೀಯರು ಏನು ಮಾಡಿದ್ರು, ಈಗ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಏನಿದೆ ಆ ರೀತಿ ಅನುಭವ ಮಂಟಪ ಎಂಬತಕ್ಕಂಥ ಒಂದು ಸಂಸ್ಥೆಯನ್ನ ಆ ಸಾವಿರ ವರ್ಷಗಳ ಹಿಂದೆನೇ ಕಟ್ಟಿದ್ರು ಏನೋ ನಮ್ಮ ಕರ್ನಾಟಕದಲ್ಲಿ. ಆ ಅನುಭವ ಮಂಟಪ ಅಂದ್ರೆ ಎಲ್ಲಾ ಜಾತಿಗಳವರು ಎಲ್ಲಾ ಧರ್ಮಗಳವರು ಸೇರಿ ನಾವು ಪ್ರಜಾಪ್ರಭುತ್ವದಲ್ಲಿ ಯಾವ ರೀತಿಯಾಗಿ ನಾಯಕರನ್ನ ನಾವು ಆಯ್ಕೆ ಮಾಡ್ಕೊತೀವೋ ಆ ರೀತಿಯಾಗಿ ಆಯ್ಕೆ ಮಾಡ್ಕೊಂತ ಇದ್ದ ಒಂದು ವಿಜ್ಞಾನನ ಆಗಿನ ಕಾಲಕ್ಕೆ ಬಸವಣ್ಣರವರು, ನಮ್ಮ ಮಡಿವಾಳ ಮಾಚಿದೇವರು ಇಂಥವರೆಲ್ಲರೂ ಸಹ ಸೇರಿ ಆ ಆ ಒಂದು ಅನುಭವ ಮಂಟಪವನ್ನು ಕಟ್ಟಿ ಸಮಾಜಕ್ಕೆ ನಾವೆಲ್ಲರೂ ಸಮಾನರು ಎಂಬತಕ್ಕಂಥ ಒಂದು ಆ ಒಂದು ನೀತಿಯನ್ನು ಸಾರಿರ್ತಕ್ಕಂಥ ಮಹಾ ಮಹನೀಯರು ಇವರೆಲ್ಲ. ಇಂಥವರ ಜಯಂತಿಯನ್ನು ನಾವೆಲ್ಲರೂ ಸಹ ಆಚರಿಸಿ ಅವರ ಒಂದು ಅವರು ಏನು ಹೇಳಿದಾರೋ ಅವರ ತತ್ವಗಳನ್ನ, ಅವರ ನೀತಿ ನಿಯಮಗಳನ್ನ ನಾವೆಲ್ಲರೂ ಸಹ ಜೀವನದಲ್ಲಿ ಪಾಲಿಸ್ಕೊಂಡು ಅವನ್ನ ನಾವು ಜೀವನದಲ್ಲಿ ಅನುಸರಿಸಿಕೊಂಡು ಸಮಾಜದಲ್ಲಿ ಒಂದು ಮುನ್ನಡೆಗೆ ಮುನ್ನಡೆಯಲ್ಲಿ ನಾವು ಹೋದಲ್ಲಿ ನಾವೆಲ್ಲರೂ ಸಹ ಅವ್ರಿಗೆ ಅವ್ರು ಕೊಡ್ತಕ್ಕಂಥ ಒಂದು ಕೊಡುಗೆ ಅಂತ ಹೇಳ್ಬೋದು. ಅಂತ ಒಂದು ಕೊಡುಗೆಯನ್ನು ಕೊಡ್ತಾ ಎಲ್ಲರೂ ಸಮಾಜದಲ್ಲಿ ಸಹ ಸಹಬಾಳ್ವೆಯಿಂದ ಸಮಾನತೆಯಿಂದ ಬದುಕೋಣ ಅಂತ ಆಶಿಸ್ತಾ ನನ್ನ ಈ ಒಂದು ಎರಡು ಮಾತುಗಳನ್ನು.
ಸೇರಿ ಮಡಿವಾಳ ಮಾಚಿದೇವರ ಜಯಂತಿಯನ್ನು ಉತ್ಸಾಹದಿಂದೆಲ್ಲ ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಇಲ್ಲಿ.
ಪ್ರತಿಯೊಂದು ಇದಕ್ಕೂ ಕುಲ ಜಾತಿ ಇದಕ್ಕೂ ಒಂದೊಂದು ಜಯಂತಿ ಬರ್ತಾ ಇದೆ. ಆ ಇದಕ್ಕೂ ಯಾವ ಜಯಂತಿ ಮಾಡಿದ್ರು ಸಮಾಜ ಎಲ್ಲ ಸಮಾನತೆಯಿಂದ ಇರಬೇಕು, ಎಲ್ಲರೂ ಎಲ್ಲರೂ ಒಗ್ಗಟ್ಟಿನಿಂದ ಇರಬೇಕು, ನಮ್ಮಲ್ಲಿ ವಿರೋಧಗಳು ಇರಬಾರ್ದು ಎಂಬ ಸಾವಿರದ ಇವರ ಒಂದು ಉದ್ದೇಶ ಆಗಿರುತ್ತೆ. ಈ ಮಡಿವಾಳ ಮಾಚಿದೇವರು ಸಾವಿರದ ನೂರ ಇಪ್ಪತ್ತರಿಂದ ಸಾವಿರದ ನೂರ ಮೂವತ್ತು ನಡುವೆ ಜನ ಹನ್ನೆರಡು ಹನ್ನೆರಡು ಶತಮಾನ ಜನ ತಾಳ್ತಾರೆ. ಇವರು ಹೇಳ್ಬೇಕಂದ್ರೆ ದೈವಾನ ಸಂಭೂತರು. ಮೊದಲು ವೀರಭದ್ರಾಗಿ ಅವರು ಇರ್ತಾರೆ. ವೀರಭದ್ರ ಬಂದಾಗ ದಕ್ಷಿಣ ಸಂಹಾರ ಮಾಡಿ ಬರುವಾಗ ಒಂದು ಇವರ ಇವರು ಸರಿಗ ಸಮಯ ತಾಗಿದಾಗ ಆವಾಗ ಇದು ಸಹ ಇದು ಕೊಡ್ತಾನೆ ಇವನು, ನೀನು ಭೂಲೋಕ ಹೋಗ್ಬಿಟ್ಟು ಮಡಿವಾಳ ಜನಾಂಗದಲ್ಲಿ ಜನ್ಮ ತಾಳು ಅಂತ ಇದು ಮಾಡ್ತಾರೆ. ಆವಾಗ ಭೂಲೋಕದಲ್ಲಿ ಇವರು ಜನ್ಮ ತಾಳ್ತಾರೆ. ಆವಾಗ ಆ ಕಾಲಕ್ಕೇನೆ ಸಮಾಜ ಅನೇಕ ದೋಷಗಳು, ಅಸಮಾನತೆ, ಶೋಷಣೆ, ಎಲ್ಲ ಶೂದ್ರಲ್ಲಿ ಸರಿಯಾಗಿ ಸಮಾನ ಹುದ್ದೆ ಇರಲ್ಲ, ಸರಿಯಾಗಿ ಹಕ್ಕುಗಳು ಇರಲ್ಲ, ಶಿಕ್ಷಣ ಕೂಡ ಇರೋದಿಲ್ಲ. ಆದ್ದರಿಂದ ಇವರೆಲ್ಲ ಸೇರಿ ಇವರು ವಚನಗಳ ಮೂಲಕ, ಕೆಲವು ಕೀರ್ತನೆಗಳ ಮೂಲಕ ಹಾಡಿ ಜನರಲ್ಲಿ ಬುದ್ಧಿಯನ್ನು ಮೂಡಿಸ್ ಮೂಡತರ ಮಾಡಿಬಿಟ್ಟು ಸಮಾಜ ಒಳ್ಳೆಯ ಕೆಲಸ ಮಾಡಿರ್ತಾರೆ. ಅದಕ್ಕಾಗಿ ಇಲ್ಲಿ ನಾವು ಅವ್ರ ಪರವಾಗಿ ನಾವು ಶ್ರದ್ಧಾ ಭಕ್ತಿಯನ್ನು ಆಚರಣೆ ಮಾಡ್ತೀವಿ.
ಅಧ್ಯಕ್ಷರೇ ಮತ್ತು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಮತ್ತು ಕುಲ ಬಾಂಧವರಿಗೆಲ್ಲ, ಈ ದಿನ ಮಡಿವಾಳ ಜಯಂತಿಯನ್ನು ಮೊದಲು ನಾವು ಇದ್ದಾಗ ಸಾಮಾನ್ಯವಾಗಿ ಇದ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗೀಗ ಒಂದು ನಾಲ್ಕೈದು ವರ್ಷದಿಂದ ನಾನು ಸ್ವಲ್ಪ ಜಾತಿಯಿಂದ ಸ್ವಲ್ಪ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಹಿಂದುಳಿದೆ ನಮ್ಮ ಜಾತಿಯಲ್ಲಿ. ಅದರಿಂದ ಈಗೀಗ ಸ್ವಲ್ಪ ಪರವಾಗಿಲ್ಲ. ಹೋದ ವರ್ಷ ಇಷ್ಟು ಥರ ಬಂದಿರಲಿಲ್ಲ, ಈ ಸಲ ಸ್ವಲ್ಪ ಸ್ವಲ್ಪ ಜನ ಬಂದಿದ್ದಾರೆ ಜಾಸ್ತಿ. ಅದಕ್ಕೋಸ್ಕರ ಎಲ್ಲ ಸ್ವಲ್ಪ ಜನಗಳಿಗೆ ಅನ್ನ ತಿಳುವಳಿಕೆ ಇಲ್ಲ. ಅದರಿಂದ ಈ ಸ್ವಲ್ಪ ಸ್ವಲ್ಪ ಇಂಪ್ರೂವ್ ಆಗ್ತಾ ಇದೆ. ಈ ಮಾಚಿ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ.